ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೇಳಿ ಹೇಳಿ ಸರ್.
ಕರ್ನಾಟಕ ಸರ್ಕಾರ 15 ದಿನಗಳ ಕಾಲ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಹಿಂದುಳಿದ ಆಯೋಗದ ಮುಖಾಂತರ ಜನಗಣತಿ ಅಂದರೆ ಎಲ್ಲ ಸಮಾಜದ ಜನಗಣತಿಯನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಯಾವ ಹಂತದಲ್ಲಿ ಇವತ್ತು ಯಾವ ಸಮಾಜ ಇದೆ ಅನ್ನೋ ಒಂದು ಸಮೀಕ್ಷೆಯನ್ನು ವಿಶೇಷವಾಗಿ ಮಾಡ್ತಾಯಿದೆ. ಯಾಕಂದರೆ ಮೊದಲೇ ಕಾಂತರಾಜ್ ವರದಿ ಇತ್ತು. ಕಾಂತರಾಜ್ ವರದಿ ಅಕ್ಸೆಪ್ಟ್ ಆಗಲಿಲ್ಲ, ಅದಕ್ಕೆ ಕಾರಣಗಳು ಏನೇ ಇರ್ಬೋದು. ಅದು ಇವತ್ತು ವಿಶೇಷವಾಗಿ ಕ್ಯಾಬಿನೆಟಲ್ಲಿ ಚರ್ಚೆಯಾಗಿ ಜನಗಣತಿ ಆಗಲೇಬೇಕು. ಅನೇಕ ಸಮಾಜಗಳು ಇವತ್ತು ಸಮಾಜದಲ್ಲಿ ಗುರುತಿಸ್ಕೊಂಡೇ ಇಲ್ಲಿರುವಂಥ ಸಮಾಜಗಳಿದ್ದಾವೆ. ನಾನು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವನಾಗಿದ್ದಾಗ ನೋಡಿದ್ದೀನಿ, ಅನೇಕ ಸಮಾಜಗಳು ಹೆಸರುಗಳೇ ಅವರು ಯಾವ ಸಮಾಜ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಈ ಸಮೀಕ್ಷೆಯಿಂದ ಅವೆಲ್ಲ ಬೆಳಕು ಬರ್ತದೆ ಮತ್ತು ಸಮಾಜಗಳ ಸ್ಥಿತಿಗತಿಗಳು ಗೊತ್ತಿದೆ. ಅತ್ಯಂತ ಪ್ರಮುಖವಾದದ್ದು. ಯಾರು ಇದನ್ನು ವಿರೋಧ ಮಾಡಬಾರ್ದು. ಯಾರು ಕೆಲವರು ವಿರೋಧ ಮಾಡ್ತಾರೆ, ತಪ್ಪದು. ಯಾಕಂದರೆ ಎಲ್ಲ ಜನಾಂಗದ ಸಮೀಕ್ಷೆಯೂ ಆಗ್ತದೆ. ಎಲ್ಲ ಜನಾಂಗದಲ್ಲೂ ಬಡವರಿದ್ದಾರೆ, ಎಲ್ಲ ಜನಾಂಗದಲ್ಲೂ ಶ್ರೀಮಂತರಿದ್ದಾರೆ, ಎಲ್ಲ ಜನ ಜಮೀನ್ದಾರರಿದ್ದಾರೆ, ವಿದ್ಯಾವಂತರಿದ್ದಾರೆ. ಆದರೆ ಕೆಲವರಲ್ಲಿ ವಿದ್ಯೆನೂ ಇಲ್ಲ, ಶೈಕ್ಷಣಿಕವಾಗಿ ಮುಂದುವರೆದ ರಾಜಕೀಯದ ಸ್ಥಾನಮಾನಗಳೇ ಗೊತ್ತಿಲ್ಲ, ಮತ್ತು ಬಡತನದಲ್ಲಿ ಇರ್ತಕ್ಕಂಥ ಜನ ಸಮಾಜಗಳಿದ್ದಾವೆ. ಹಾಗಾಗಿ ಇದು ಅತ್ಯಂತ ಮಹತ್ತರವಾದ ಒಂದು ಕಾರ್ಯಕ್ರಮ. ಇದು ಕಾರ್ಯಕ್ರಮ ಸಮೀಕ್ಷೆ ಮುಖಾಂತರ ಭಾಳ ಯಶಸ್ವಿಯಾಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಆ ಸಮಾಜ ನ್ಯಾಯ ದೊರಕಂತಾಗಲಿ ಅಂತ ನಾನು.